ಟೈಮ್ ಮಂಡ್ಯ ಬಂದಿದ್ದೀರಾ ಏನಂತೀರಿ ಸರ್ ನಿಮ್ಮ ಅಭಿಮಾನಿಗಳಿಗೆ ಚುನಾವಣೆ ಮುಗಿಸಿದ ನಂತರ ನನ್ನ ಹಿರಿ ಮಗನ ಆರೋಗ್ಯ ಸದಿಯಿಂದ ಜಿ ಬಿ ಎಸ್ ಅನ್ನುವಂಥ ಒಂದು ಕಾಯಿಲೆ ಆಗಿತ್ತು ಆ ಕಾರಣದಿಂದ ನಾನು ತುಂಬ ಸಂಕಟದಲ್ಲಿದ್ದೆ ತುಂಬ ತೊಂದರೆ ನನಗೆ ಎಲ್ಲರೂ ಹೇಳ್ತಾರೆ ಮಕ್ಕಳೇ ಆಸ್ತಿ ಅಂತ ಹೇಳ್ತಾರೆ ಮಕ್ಕಳ ಆರೋಗ್ಯದಿಂದ ಹೋದರೆ ಯಾವುದೂ ಚೆನ್ನಾಗಿ ಕಾಣುತ್ತೆ ಆ ಕಾರಣದಿಂದ ಸ್ವಲ್ಪ ಗ್ಯಾಪ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಗ್ಯಾಪ್ ಕೊಟ್ಟಿದ್ದ ನನ್ನ ಊರಿನ ಅಭಿಮಾನ ಏನು ಕಮ್ಮಿ ಆಗಿಲ್ಲ ಇರುವಂಥ ಪ್ರೀತಿ ಏನೂ ಕಮ್ಮಿ ಆಗಿಲ್ಲ ನಾನು ಯಾರಿಗೂ ನೆನೆಸ್ಕೊಂಡಿಲ್ಲ ಅಂತ ಒಂದು ದಿವಸ ಇಲ್ಲ ಬಟ್ ಆ ಸಮಯ ಸಂದರ್ಭ ಥರ ಇತ್ತು ಆ ಗೌರವ ಇವಾಗ ನನ್ನ ಮಗ ಚೆನ್ನಾಗಿದ್ದೇನೆ ನಾನು ಮೆಂಟಲಿ ಫ್ರೀ ಆಗಿದೆ ರಾಜಕೀಯ ಸೋಲಿನಿಂದ ಜಫುಲ್ ಖಾನ್ ಅವರು ಮಂಡ್ಯಕ್ಕೆ ಬಂದಿಲ್ಲ ಅಂತ ಆಪಾದನೆ ಇದೆ ಕೆಲವು ಕಾಂಗ್ರೆಸ್ ಏನು ಒಂದು ರೂಪಾಯಿ ಸಾಲ ಕೊಡುವಂಗೆ ಜೀವನದಲ್ಲಿ ನಾನು ಯಾವುದು ಸುಳ್ಳು ಕಮಿಟ್ಮೆಂಟ್ ಯಾರ ಜೊತೆಯೂ ಮಾಡಿಲ್ಲ ಯಾರಿಗೂ ಸುಳ್ಳು ಆಶೂಷಣ ಕೊಟ್ಟಿಲ್ಲ ನಾನು ನನಗೇನು ತೆರ ನಾನೇನು ಚುನಾವಣೆಯಲ್ಲಿ ಸ್ಪರ್ಧಿಸಲಿಲ್ಲ ಅವರು ರಾಣಿಬಾರ ಅವರು ನಡ್ಕೊಂಡು ನನಗೆ ಅವರು ಆ ರೀತಿ ಪರಿಣಾಮ ಜನ ಕೊಟ್ಟಿದ್ದಾರೆ ಜನ ಕೊಟ್ಟಿರುತ್ತೀರಿಗೆ ಪ ಪರಿಣಾಮಕ್ಕೆ ನಾವು ಒಪ್ಪಿಕೊಂಡಿದ್ದೀವಿ ಅದಕ್ಕೂ ಈ ಚಿಮ್ಮ ಚುನಾವಣೆಗೂ ನನ್ನ ಪರ್ಸ್ನಲ್ ಲೈಫು ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಎರಡನೇ ವಿಷಯ ನನ್ನ ಮಗಳು ನನ್ನ ಮಗಳು ಅಲ್ಲೇ ಗೊತ್ತಾಯಿದ್ರು ಅಲ್ಲೇ ಸ್ಟಡಿ ಮಾಡ್ತಾಯಿದ್ರು ಯುಗಲ್ಲೇ ಹುಡುಗಿ ಕರ್ಕೊಂಡು ಬಂದಿರಲಿಲ್ಲ ಆ ಕಾರಣ ಇವ್ರಿಗೂ ವಸತಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಕೆಲವ್ರು ಕೇಳ್ತಾರೆ ಜೊತೆಲಾಕ ನಿನ್ನ ಸಂಪತ್ತಿ ಎಷ್ಟಿದೆ ನಿನ್ನ ಆಸ್ತಿ ಎಷ್ಟು ನಿನ್ನ ಟವರ್ಸ್ ಎಷ್ಟು ಇವತ್ತು ನನ್ನ ಎರಡು ಮಕ್ಕಳುಗೆ ದುಬೈನಲ್ಲಿ ನಂಬರ್ ಒನ್ ಟಾಪ್ ರೀಡರ್ ಫ್ರಂಟ್ ಫೇಸ್ ಮ್ಯಾಗ್ಝೀನಲ್ಲಿ ಫ್ರಂಟ್ ಪೇಜಲ್ಲಿ ಬರುತ್ತೆ ದೇ ಆರ್ ದ ಬೆಸ್ಟ್ ಡೆವಲಪರ್ಸ್ ಕಮರ್ಷಿಯಲ್ ಡೆವಲಪರ್ಸ್ ಅಂತ ಆದರೆ ನನ್ನ ಕೇಳಿದ್ರೆ ನಿನ್ನ ಆಸ್ತಿ ಏನು ಜಫರ್ಲ್ಲಾ ಖಾನ್ ಅಂತ ಹೇಳಿದ್ರೆ ಇದೇ ನನ್ನ ಆಸ್ತಿ ನಮ್ಮ ಅಪ್ಪ ಕುಟುಂಬ ಚೇರು ನಮ್ಮ ಅಪ್ಪನಿಗೆ ಹಳೆ ಮನೆ ಮೂರು ಟವಲ್ ಅಲ್ಲಿ ಮುಸಲ್ಮಾನರ ಸ್ಮಶಾನದಲ್ಲಿ ಮೂರು ಟವಲ್ ಇದೆ ಎರಡು ನನ್ನ ತಾಯಿ ಒಬ್ಬರು ನನ್ನ ತಂದೆ ಆ ಮೂರು ಟವರ್ಗಿಂತ ಹೆಚ್ಚಾಗಿ ನನ್ನ ಯಾವುದೂ ಪ್ರಪಂಚದಲ್ಲಿ ಅನಿಸ್ತದೆ ಆಸ್ತಿ ಎಲ್ಲಿರ್ಬೋದು ಯುರೋಪಲ್ಲಿರ್ಬೋದು ದುಬೈನಲ್ಲಿರ್ಬೋದು ಬಾಂಬೆನಲ್ಲಿರ್ಬೋದು ನೇಪಾಳದಲ್ಲಿರ್ಬೋದು ಎಲ್ಲ ಇದೆ ಮನೆಗಳು ಮಂಡ್ಯದಲ್ಲೂ ಇದೆ ಮೈಸೂರಲ್ಲಿ ಇದಾವೆ ಇದೆ ಎಲ್ಲ ಕಡೆ ನನ್ನ ಮನೆಯೇ ಇದೆ ನಾನು ಯಾವುದೇ ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ ನನ್ನ ದೊಡ್ಡ ಆಸ್ತಿ ಯಾವುದು ಅಂತ ಪದೇ ಪದೇ ಕೇಳಿದ್ರೆ ಆ ಮೂರು ಗೂರಿಗಳಿದೆ ಇಲ್ಲಿ ಸ್ಮಶಾನದ ನಮ್ಮ ತಂದೆ ತಾಯಿಯಾಗಿರೋದು ಅದಕ್ಕಿಂತ ದೊಡ್ಡದು ನಮ್ಗೆ ಯಾವುದು ಟವರು ಇಲ್ಲ ಯಾವುದು ಆಸ್ತಿ ಕುಮಾರ್ ಸರ್ ಕುಮಾರಸ್ವಾಮಿ ಅವರ ಸಂಬಂಧ ಮತ್ತೆ ಜಪಸಳ ಕಾಲದ ಸಂಬಂಧ ಹಾಗೇ ಇದೆಯಾ ಅಂತ ಕೇಳ್ತಾ ಇದ್ದಾರೆ ಒಡಕ್ಕೆ ಭಿನ್ನ ಮತ ಬಗ್ಗೆ ಕೇಂದ್ರ ಸಚಿವರ ಆದ್ಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ ಪ್ರಶ್ನೆನೇ ಇಲ್ಲ ನನಗೆ ಎಲ್ಲ ವಿಡಿಯೋ ವೈರಲ್ಸ್ ಯೂಟ್ಯೂಬ್ ಎಲ್ಲ ಕೊಟ್ಟು ಕಳಿಸ್ತೀನಿ ಬೇಕಾದ್ರೆ ಈಗ ರೀಸೆಂಟ್ ದುಬೈ ಬಂದಿದ್ರು ಅದು ಅಫಿಷಿಯಲ್ ವಿಸಿಟ್ ಪ್ರೋಟೋಕಾಲ್ ಬಂದಿದ್ದು ನಾನು ಅವ್ರ ಜೊತೆಯಲ್ಲಿದೆ ಎಲ್ಲ ಕಾರ್ಯಕ್ರಮದಲ್ಲೂ ಕಡೆಗೆ ಮನೆ ನಮ್ಮ ಮನೆಯಲ್ಲೇ ಬಂದಿದ್ರು ನಮ್ಮ ಬಂದು ಎಲ್ಲ ಅದೇನಿತ್ತು ಅವರ ದೃಷ್ಟದಲ್ಲಿ ಇದ್ದಿದ್ದು ಒಂದೆರಡು ಕಾಲ ತಿನ್ಬಿಟ್ಟು ಹೋಗಿದ್ದಾರೆ ಆದರೂ ನಮ್ಮದು ಯಾರಿಂದನೂ ನಾನು ಸಂಬಂಧವನ್ನು ಕಳ್ಕೊಂಡಿಲ್ಲ ವಿಶ್ವಾಸ ಕರ್ಕೊಂಡಿಲ್ಲ ಅಂತ ಕೆಲಸಗಳು ನನ್ನ ಮಾಡಲೇ ಇಲ್ಲವಲ್ಲ ಜೀವನದಲ್ಲಿ ಆದರೆ ಹಿಂಗೆ ಮಾಡಿದ್ದೀನಿ ಇಲ್ಲ ಅಂದರೆ ಚಾಲೆಂಜ್ ಆಗಲಿದೆ ಹಿಂಗೆ ಯಾರ ಮೂಲೂ ನಾನು ಮಾಡಿಲ್ಲ ಯಾರತ್ರ ಕೇಳಿಲ್ಲ ಯಾರತ್ರ ಕೇಳಿಲ್ಲ ನನಗೇನಂತ ನಾಚಿಕೆ ಮುಂದೆ ಏನಾದರೂ ನಿಮಗೆ ಅವಕಾಶ ಸಿಕ್ಕಿದ್ರೆ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿ ಏನಾದರೂ ಮಂಡ್ಯ ಜನತೆಗೆ ಒಂದು ಒಳ್ಳೆ ಮಾಡೋ ಕಾರ್ಯಕ್ರಮ ಏನಾದ್ರು ಇದೆಯಾ ಸರ್ ನೋಡಿ ಈ ಹುಟ್ಟಿದ್ರು ಋಣ ಋಣ ತೀರಿಸ್ಬೇಕು ಅದೊಂದು ನನ್ನ ಮನಸ್ಸಲ್ಲಿದೆ ನನಗೆ ಬರೀ ಅಲ್ಪಸಂಖ್ಯಾತ ಅಂದರೆ ನನ್ನ ಮನಸ್ಸು ನೋವಾಗುತ್ತೆ ನಾನು ಬರೀ ಅಲ್ಪಾಸಂಖ್ಯಾತರಿಗೆ ಮಾತ್ರ ಸೀಮಿತ ಆಗಿರೋ ನನ್ನ ಇರೋದು ಇಪ್ಪತ್ತು ಪರ್ಸೆಂಟ್ ಮುಸಲ್ಮಾನ್ ಎಂಬತ್ತು ಪರ್ಸೆಂಟು ನಾನ್ ಮುಸ್ಲಿಮ್ಸ್ ಎಲ್ಲ ನನ್ನ ಬಸ್ ಪ್ರಾಣ ಕೊಡ್ತಾರೆ ಅವ್ರು ನಾನು ಏನು ಉಪಯೋಗಕ್ಕೆ ಬಂದಿಲ್ಲ ಅಂದರೆ ಜೀವನದ ಅರ್ಥನೇ ಇಲ್ಲ ಅವಕಾಶ ಸಿಕ್ಕಿದ್ರೆ ಜನರಲ್ಲ ಸಿಕ್ಕಿದ್ರೆ ಮಾತ್ರ ಒಪ್ಕೋತೀನಿ ವಿನಾ ಮೈನಾರಿಟಿ ಯಾವ ಪೊಸಿಷನ್ ಯಾವ ಪ್ಲೇಸ್ ಸೆಂಟ್ರಲ್ ಕೊಟ್ಟು ನಾನು ಒಪ್ಕೊಳ್ತೀನಿ ಇಲ್ಲ ಮಾಡಿದ್ರೆ ಸೇವೆ ನಾನು ಜನರಲ್ ಸೇವೆ ಮಾಡಬೇಕು ವಿನಾ ಜಾತಿ ಸೇವೆ ಮಾಡುವಂಥ ಭಾವನೆ ತಮ್ಮಿಂದ ಏನಾದರೂ ಈ ಹೊರದೇಶಕ್ಕೆ ಹೋಗುವಂಥ ಕೆಲಸಗಾರರಿಗೆ ಏನಾದರೂ ಅನುಕೂಲತೆಗಳೇನಾದ್ರು ಆಗೋಕ್ಕೆ ಅನುಕೂಲತೆ ಏನಾದ್ರೂ ಮಾಡಿಕೊಡ್ತೀರಾ ಸರ್ ನೋಡಿ ಇವಕ್ಕ ನಾನು ಕೂತ್ಕೊಂಡು ದೊಡ್ಡ ಮಾತಾಡಿದ್ರೆ ಅದಕ್ಕೇನು ಉಪಯೋಗ ಬಿಸ್ನೆಸ್ ಸಪ್ರೇಟ್ ಪೊಲಿಟಿಕ್ಸ್ ಸಪ್ರೇಟ್ ಯಾರಲ್ಲಾದರೂ ಕ್ವಾಲಿಟಿ ಇದ್ದೀವಿ ಹಣ ನಾನು ಬಂದು ಒಂದು ಅವಕಾಶ ಪಡ್ಕೋತೀನಿ ಒಂದು ಸಹಾಯ ಮಾಡಿ ಅಂದರೆ ಪ್ಲೀಸ ಫ್ರೀ ಕೊಡ್ತೀನಿ ಬನ್ನಿ ನೀವು ಹಣ ಕೆಲಸ ಹುಡುಕ್ ಕೊಡಿ ಅಂದರೆ ಅದನ್ನ ನಿಮ್ಗೆ ಆಗೋ ಕೆಲಸ ಅಲ್ಲಿ ರೆಕಮೆಂಡೂ ನಡೆಯಲ್ಲ ಹಣವೂ ನಡೆಯಲ್ಲ ಜಂಚನೂ ನಡೆಯಲ್ಲ ಅಲ್ಲಿ ಅವ್ರ ಮಿನಿಟ್ ಮೇಲೆ ಬಂದು ಅವ್ರು ಪಡ್ಕೋತೀವಿ ಅಂದರೆ ಅಲ್ಲಿವರೆಗೆ ತಲುಪುವಂಥ ಸಹಾಯವನ್ನು ನಾನು ಮಾಡಿಕೊಟ್ಟು ನನ್ನ ಶಕ್ತಿ ಇದೆ ನಾನು ಮಾಡಿಕೊಟ್ಟು ರಾಜ್ಯದ ಜನರಿಗೆ ಇವತ್ತು ಏನು ನಮ್ಮ ದೇಶ ಯಾವ ಕಡೆ ಹೋಯ್ತಾ ಇದೆ ಗ್ಲೋಬಲ್ ಲೆವೆಲಲ್ಲಿ ಪ್ರಪಂಚದಲ್ಲಿ ದೇಶ ದೇಶಗಳು ಏನು ಕಿತ್ತಾಡ್ತಾ ಇದ್ದಾರೆ ಇವತ್ತು ಇದರ ಪರಿಣಾಮಗಳು ನಮ್ಮ ದೇಶದ ಮೇಲೆ ಏನು ಬೀಳುತ್ತೆ ಅಂತ ಗಮನ ಮಾಡಿಕೊಂಡು ರಾಜಕೀಯ ಬುದ್ಧಿವಂತಿಕೆಯಿಂದ ಯಾರು ಪೌರತ್ ತೊಗೊಂಡ್ಬರ್ತಾರೋ ಯಾವುದೇ ಪಕ್ಷ ಯಾರಿಗೆ ಆಯ್ಕೆ ಮಾಡ್ತಿದ್ರು ಕ್ಯಾಂಡಿಡೇಟ್ ಯಾರು ಜನರು ಸೇವೆ ಮಾಡಿರೋಂಥ ಕ್ಯಾಂಡಿಡೇಟ್ನ ಆಯ್ಕೆ ಮಾಡೋದು ಅಷ್ಟು ದೇವ್ರ ಬುದ್ಧಿ ಕೊಡಿ ಅಂತ ದೇವರಿಂದ ಪ್ರಾರ್ಥನೆ ದಿನ ದಿನ ಜನರಿಗೆ ನಾನು ಹೇಳಿ ಸರ್ ಮುಂದೆ ನಗರಸಭೆ ನಗರಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ ಪಕ್ಷದ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ನೀವು ಇನ್ನೂ ನಾನು ನಮ್ಮ ಅಧಿಕಾರಿ ನಮ್ಮ ನಾಯಕರನ್ನ ಭೇಟಿ ಮಾಡಿಲ್ಲ ಇವಾಗ ಸದ್ಯಕ್ಕೆ ಬರ್ತಾ ಬರ್ತಾ ಮೊದಲನೇ ಭೇಟಿ ಶ್ರೀಮಾನ್ ದೇವೇಗೌಡರ ಮನೆಗೆ ಕೊಟ್ಟೆ ಎರಡನೇ ಭೇಟಿ ನಮ್ಮ ಕೆಂಗೇರಿ ಮಠ ಶ್ರೀಗಳು ಕೊಟ್ಟೆ ಶ್ರೀ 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 ಕುಮಾರಸ್ವಾಮಿ ಚಂದ್ರ ಸ್ವಾಮಿ ಹಿರಿಯರು ಇದ್ದಾರೆ ಹಿರಿಯರನ್ನ ಭೇಟಿ ಮಾಡಿ ಅಲ್ಲಿಂದ ಮಾತಾಡ್ಸ್ಕೊಂಡು ಬಂದಿದ್ದೀನಿ ಸದ್ಯಕ್ಕೆ ಮುಂದಕ್ಕೆ ನಾಯಕರು ಭೇಟಿ ಮಾಡೋಣ ನೋಡೋಣ ಏನಿದೆ ಮುಂದಕ್ಕೆ ನಿಮ್ಮ ಮಾತಿನ ಇಲ್ಲ ರಾಜಕೀಯವಾಗಿ ಮುಂದುವರಿತೀರಿ ಸರ್ ರಾಜಕೀಯವಾಗಿ ಸನ್ಯಾಸ ತಗೊಂಡಿದ್ದೆ ಸನ್ಯಾ ವಿರಾಮ ತಗೊಂಡಿದ್ದೆ ಶ್ರೀನಾ ಸನ್ಯಾಸ ತಗೊಂಡಿಲ್ಲ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ